ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಡಿಸೆಂಬರ್ ಹತ್ತರ ಪಂಚಾಂಗ ಅವಲೋಕನ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ದಿನ ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದೀರೋ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಈ ದಿನ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರೋ ಎಲ್ಲರಿಗೂ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಪಂಚಾಂಗ ಅವಲೋಕನ ಮಾಡೋಣ. ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಮಾರ್ಗಶಿರ ಮಾಸ, ಮಂಗಳವಾರ. ಸೂರ್ಯೋದಯ ಆರು ಗಂಟೆ ಮೂವತ್ತೊಂದು ನಿಮಿಷ, ಸೂರ್ಯಾಸ್ತ ಐದು ಗಂಟೆ ಐವತ್ನಾಲ್ಕು ನಿಮಿಷ, ಚಂದ್ರೋದಯ ಒಂದು ಗಂಟೆ ಮೂವತ್ತಾರು ನಿಮಿಷ, ಚಂದ್ರಾಸ್ತ ಎರಡು ಗಂಟೆ ಹದಿಮೂರು ನಿಮಿಷ, ಹಗಲಿನ ಅವಧಿ ಹನ್ನೊಂದು ಗಂಟೆ ಹದಿನೈದು ನಿಮಿಷ. ತಿಥಿ ಬಂದು ಶುಕ್ಲ ಪಕ್ಷದ ದಶಮಿ ತಿಥಿ ಮೂರು ಗಂಟೆ ನಲವತ್ತ್ನಾಲ್ಕು ನಿಮಿಷ ತನಕ. ಅದಾದ ನಂತರ ಶುಕ್ಲ ಪಕ್ಷದ ಏಕಾದಶಿ ತಿಥಿ ಪ್ರಾರಂಭ ಆಗುತ್ತೆ ನೋಡ್ರಿ. ಮಧ್ಯಾಹ್ನದ ನಂತರ ಏಕಾದಶಿ ಪ್ರಾರಂಭ ಆಗುತ್ತೆ ನೋಡ್ರಿ. ಎದಕ್ಕೆ ಈ ದಿನದ ನಕ್ಷತ್ರ ಮತ್ತು ಕರಣ ನೋಡೋದಾತಂದರೆ, ಈ ದಿನದ ನಕ್ಷತ್ರ ಉತ್ತರ ಭಾದ್ರ, ಇದು ಒಂದು ಗಂಟೆ ಮೂವತ್ತೊಂದು ನಿಮಿಷ ತನಕ. ಅದಾದಮೇಲೆ ರೇವತಿ ನಕ್ಷತ್ರ ಉತ್ತರ ಭಾದ್ರ ಎರಡು, ಇದು ಎರಡು ಗಂಟೆ ಹದಿನಾರು ನಿಮಿಷ ತನಕ. ಉತ್ತರ ಭಾದ್ರ ಮೂರು ಏಳು ಗಂಟೆ ಐವತ್ನಾಲ್ಕು ನಿಮಿಷದವರೆಗೆ. ಉತ್ತರ ಭಾದ್ರ ನಾಲ್ಕು ಒಂದು ಗಂಟೆ ಮೂವತ್ತೊಂದು ನಿಮಿಷದವರೆಗೆ. ರೇವತಿ ಒಂದು, ಇದು ಏಳು ಗಂಟೆ ಏಳು ನಿಮಿಷದವರೆಗೆ ಸ್ಟಾ ಇರುತ್ತೆ. ಆನಂತರ ಯೋಗ ಬಂದು ಸಿದ್ಧಿಯೋಗ, ಇದು ಒಂದು ಗಂಟೆ ಐದು ನಿಮಿಷದವರೆಗಿನ ಇರ್ತೈತೆ ಸಿದ್ಧಿಯೋಗ. ಆ ನಂತರ ವ್ಯತಿಪಾದ ಯೋಗ ಪ್ರಾರಂಭ ಆಗುತ್ತೆ ನೋಡ್ರಿ. ಕರ್ಣ ಬಂದು ಕೌಲವ ಆರು ಗಂಟೆ ಮೂರು ನಿಮಿಷದವರೆಗೆ. ಆನಂತರ ದ್ವಿತೀಯ ಕರ್ಣ ತೈತಿಲ, ಇದು ನಾಲ್ಕು ಗಂಟೆ ಐವತ್ತಾರು ನಿಮಿಷದ ತನಕ ಇರ್ತೈತಿ. ಸೂರ್ಯರಾಶಿ ವೃಶ್ಚಿಕ ರಾಶಿ, ಚಂದ್ರರಾಶಿ ಮೀನರಾಶಿ. ರಾಹುಕಾಲ ಮೂರು ಗಂಟೆ ಒಂದು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ತಾರು ನಿಮಿಷದವರೆಗೆ. ಗುಳಿಕ ಕಾಲ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷದಿಂದ ಒಂದು ಗಂಟೆ ಮೂವತ್ತೇಳು ನಿಮಿಷದವರೆಗೆ. ಯಮಗಂಡ ಕಾಲ ಒಂಬತ್ತು ಗಂಟೆ ಇಪ್ಪತ್ತು ಇಪ್ಪತ್ನಾಲ್ಕು ನಿಮಿಷದಿಂದ ಹತ್ತು ಗಂಟೆ ನಲವತ್ತೆಂಟು ನಿಮಿಷದವರೆಗೆ. ಅಬ್ಜಿನ್ ಮುಹೂರ್ತ ಬಂದು ಹನ್ನೊಂದು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಮೂವತ್ತೈದು ನಿಮಿಷದವರೆಗೆ. ದುರ್ಮುಹೂರ್ತ ಬಂದು ಎಂಟು ಗಂಟೆ ಐವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೈದು ನಿಮಿಷ ತನಕ, ಹತ್ತು ಗಂಟೆ ಐವತ್ತಾರು ನಿಮಿಷದಿಂದ ಹನ್ನೊಂದು ಗಂಟೆ ನಲವತ್ತೇಳು ನಿಮಿಷ ತನಕ. ಆನಂತರ ಅಮೃತ ಕಾಲ ಒಂಬತ್ತು ಗಂಟೆಯಿಂದ ಹತ್ತು ಹತ್ತುವರೆವರೆಗೂ ಇರ್ತೈತೆ ನೋಡಿರಿ ಈ ದಿನ. ಮತ್ತು ಶುಭ ಸಮಯ ಈ ದಿವಸ ಯಾವುದ್ಯಾವ್ದಿದೆ ಅಂತ ನೋಡೋದಾದ್ರೆ, ಬ್ರಹ್ಮ ಮುಹೂರ್ತ ನಾಲ್ಕು ಗಂಟೆ ಐವತ್ತ್ಮೂರು ನಿಮಿಷದಿಂದ ಐದು ಗಂಟೆ ನಲವತ್ತ್ನಾಲ್ಕು ನಿಮಿಷ. ವಿಜಯ ಮುಹೂರ್ತ ಎರಡು ಗಂಟೆ ಐದು ನಿಮಿಷದಿಂದ ಎರಡು ಗಂಟೆ ಐವತ್ತು ನಿಮಿಷ. ಅಬ್ಜಿನ್ ಕಾಲ ಹನ್ನೊಂದು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷ. ಅದೇ ಥರ ಗೋಧೂಳು ಮುಹೂರ್ತ ಸಾಯಂಕಾಲ ಆರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಆರು ಗಂಟೆ ನಲವತ್ತೊಂದು ನಿಮಿಷದವರೆಗೆ. ಇದು ನೋಡಿರಿ ಈ ದಿನದ ಒಂದು ಪಂಚಾಂಗ. ಈ ಒಂದು ವಿಡಿಯೋ ಇಷ್ಟ ಆಗಿತ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.